ದಿನೇ ದಿನೇ ನಾಯಿ ಕಡಿತದ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಸಾರ್ವಜನಿಕರ ಹಿತದೃಷ್ಟಿಯಿಂದ ಲಕ್ಷ್ಮೇಶ್ವರ ಪುರಸಭೆ ವತಿಯಿಂದ ಬೀದಿ ನಾಯಿಗಳ ಹಾವಳಿ ತಪ್ಪಿಸಲು ಬೀದಿ ನಾಯಿಗಳನ್ನು ಹಿಡಿಸಲಾಗುತ್ತಿದ್ದು, ದಿನಾಂಕ 12-12-2024ರಂದು ಬೀದಿ ನಾಯಿಗಳನ್ನು ಹಿಡಿಸಲಾಗುತ್ತದೆ ಎಂದು ಪುರಸಭೆ ಮುಖ್ಯಾಧಿಕಾರಿಗಳಾದ ಮಹೇಶ್ ಬಿ ಹಡಪದ್ ಅವರು ತಿಳಿಸಿದರು. ಆದ್ದರಿಂದ ಸಾರ್ವಜನಿಕರು ತಮ್ಮ ಸಾಕು ನಾಯಿಗಳನ್ನು ತಮ್ಮ ಮನೆಯ ಕಾಂಪೌಂಡ್ ಹಾಗೂ ಮನೆಯಲ್ಲಿ ಕಟ್ಟಿಕೊಳ್ಳಬೇಕು. ನಾಯಿ ಹಿಡಿಯುವ ತಂಡ ತಮಿಳುನಾಡಿನಿಂದ ಬರುತ್ತಿದ್ದು, ಹಾಗಾಗಿ ತಮ್ಮ ಸಾಕು ನಾಯಿಗಳನ್ನು ಕಟ್ಟಿಹಾಕಬೇಕು ಮತ್ತು ನಾಯಿ ಮಾಲಕರು ನಾಯಿಗಳನ್ನು ಹೊರಗೆ ಬಿಟ್ಟಾಗ ಅದರ ಜೊತೆ ಬರಬೇಕು ಮತ್ತು ನಿಮ್ಮ ನಾಯಿ ಯಾರಿಗಾದರೂ ಕಚ್ಚಿದರೆ ಅದಕ್ಕೆ ನೀವೇ ಜವಾಬ್ದಾರರು ಎಂದು ತಿಳಿಸಿದರು. ನಾಯಿ ಹಿಡಿಯುವ ಕಾರ್ಯಾಚರಣೆಯ ಸಮಯದಲ್ಲಿ ಸಾಕು ನಾಯಿಗಳನ್ನು ಹಿಡಿದುಕೊಂಡು ಹೋದರೆ ನಾವು ಜವಾಬ್ದಾರರಲ್ಲ ಎಂದು ತಿಳಿಸಿದರು.
ಮೊದಲನೇದಾಗಿ ಲಕ್ಷ್ಮೇಶ್ವರ ಎಲ್ಲ ಸಾರ್ವಜನಿಕರಿಗೆ ವಿನಂತಿಸುವುದೇನೆಂದರೆ, ದಿನಾಂಕ 12-12-2024ರಂದು ಲಕ್ಷ್ಮೇಶ್ವರ ಪಟ್ಟಣಕ್ಕೆ ಡಾಕ್ಟರ್ ರಾಜ್ಕುಮಾರ್ ತಮಿಳುನಾಡು ಮದುರೆಯಿಂದ ಬೀದಿ ನಾಯಿಗಳ ಅತಿಯಾಗಿ ಹೆಚ್ಚಿಗೆ ಇರುವುದರಿಂದ ನಾವು ಅವರನ್ನು ಗುರುವಾರ ದಿವಸ ಇಲ್ಲಿ ಬೀದಿ ನಾಯಿಗಳ ಹಾವಳಿ ಜಾಸ್ತಿಯಾಗಿ ಸಣ್ಣ ಮಕ್ಕಳಿಗೆ ಸ್ಕೂಲಿಗೆ ಹೋಗೋ ಟೈಮ್ದಲ್ಲಿ ಅವ್ರು ಸಣ್ಣ ಮಕ್ಕಳಿಗೆ ಕಚ್ಚಿ, ಆಮೇಲೆ ಹಿರಿಯರು ವಾರ್ಡ್ನಲ್ಲಿ ಹೋಗ್ಬೇಕಾದ್ರೆ ಮಾರ್ಕೆಟಿಗೆ ಹೋಗಿ ಸಂತೆ ಬಜಾರದಲ್ಲಿ ಏನೇ ತರಬೇಕಾದ್ರೂ ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗಿದೆ. ಅದಕ್ಕೋಸ್ಕರ ಇಲ್ಲೇ ನನ್ನ ಮನೆ ಮನೆ ನಡೆದಂತಹ ಒಂದು ಮುಂಡೋರಿಗೆ ಪುರಸಭೆ ವ್ಯಾಪ್ತಿಯೊಳಗೆ ಒಂದು ಬೀದಿ ನಾಯಿ ಸಣ್ಣ ಮಗುವಿಗೆ ಕಚ್ಚಿ ಸುಮಾರು ಪ್ರಾಣಾಪಾಯದಿಂದ ಫುಲ್ ಅವರಿಗೆ ಜೀವ ಹೋಗುವ ಸಿಚುವೇಶನ್ ಕೂಡ ಇದೆ. ಅದಕ್ಕೆ ದಯವಿಟ್ಟು ತಮ್ಮ ತಮ್ಮ ನಾಯಿಗಳನ್ನು, ತಾವು ಸಾಕಿದ ನಾಯಿಗಳನ್ನು ಅವ್ರಿಗೆ ಸಾಕಿದ ನಾಯಿಗಳಿಗೆ ಬೆಲ್ಟನ್ನು ಕಟ್ಟಿ ಅವ್ರು ಏನೇ ಇದ್ದರೂ ಹೊರಗಡೆ ಹೋಗ್ಬೇಕಾದ್ರೆ ಕರೆದುಕೊಂಡು ಹೋಗಬೇಕು, ಮತ್ತೆ ಬರಬೇಕಾದ್ರೆ ಅದು ಕರೆದುಕೊಂಡು ಬರಬೇಕು. ಯಾವುದೇ ರೀತಿಯಾಗಿ ತಮ್ಮ ಸಾಕಿದ ನಾಯಿಗಳನ್ನು ತಮ್ಮ ಮನೆಯಲ್ಲೇ ಕಟ್ಕೊಂಡು ಅದನ್ನು ಯೋಗಕ್ಷೇಮ ನೋಡ್ಕೋಬೇಕು. ನೀವೇನಾದರೂ ಕೂಡ ನಿಮ್ಮ ಸ್ವಂತ ನಾಯಿಗಳನ್ನು ಬೀದಿಗೆ ಬಂದ ಸಂದರ್ಭದಲ್ಲಿ ನಾವು ತಮಿಳುನಾಡು ಬಂದಂಥ ಮಧುರೈಯಿಂದ ಬಂದಂಥ ಬೀದಿ ನಾಯಿಗಳನ್ನು ನಾವು ಅವ್ರನ್ನ ಹಿಡಿತಾ ಇದ್ದೇವೆ, ಹಿಡಿಸ್ತಾ ಇದ್ದೇವೆ. ಅದಕ್ಕೋಸ್ಕರ ಅಂಥ ಸಂದರ್ಭದಲ್ಲಿ ನಿಮ್ಮ ನಾಯಿ ಸಾಕಿದ ನಾಯಿಗಳನ್ನು ಹಿಡಿದ್ರೆ ನೀವೇ ಜವಾಬ್ದಾರರು, ಯಾವುದೇ ರೀತಿ ನಾವು ಪುರಸಭೆ ಜವಾಬ್ದಾರಲ್ಲ. ಅದಕ್ಕೋಸ್ಕರ ದಯವಿಟ್ಟು ನಾನು ಹೇಳ್ತಾ ಇದ್ದು, ಹೆಚ್ಚು ಸಾಕಿದ ನಾಯಿ ಮಾಲೀಕರಿಗೆ ಮತ್ತೊಮ್ಮೆ ನಾನು ವಿನಂತಿ ಮಾಡ್ತೀನಿ, ನಿಮ್ಮ ಯಾವುದೇ ರೀತಿ ನಾವು ಬೀದಿ ನಾಯಿಗಳನ್ನ ಹಿಡಿಸಿರ್ತೀವಿ, ಹಿಡಿಸಿದ ತಕ್ಷಣ ನಿಮ್ಮ ನೆಕ್ಸ್ಟು ನೀವು ಬೀದಿ ನಾಯಿಗಳನ್ನು ನಾವು ಬಂದು ಯಾರ್ಯಾರಿಗೂ ಸಣ್ಣ ಮಕ್ಕಳಿಗಾಗಲಿ ಹಿರಿಯರಿಗಾಗಲಿ ಯಾರಿಗಾರು ಕಚ್ಚಿದರೆ ನಿಮ್ಮನ್ನ ಮೇಲೆ ನೀವು ಹೊಣೆಗಾರ ಆಗ್ತೀರಿ. ಅಂಥ ಸಂದರ್ಭದಲ್ಲಿ ಏನಾದರೂ ಕೂಡ ಜೀವಹಾನಿ ಆದರೆ ನಿಮ್ಮ ಮೇಲೆ ನಾವು ಕಾನೂನು ರೀತಿ ಕ್ರಮ ಜರುಗಿಸ್ತೇವೆ. ಅದಕ್ಕೋಸ್ಕರ ಮತ್ತೊಮ್ಮೆ ಅವರಿಗೆ ಇವತ್ತೇ, ಅಂದರೆ ಇವತ್ತು 10ನೇ ತಾರೀಕಿನ ದಿವಸ ನಾವು ಎಲ್ಲ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ನಮ್ಮ ಆಟೋಗಳೇನಿದ್ದಾವೆ, ನಮ್ಮ ಪುರಸಭೆಯ ಮಾಲಿಕೆಯ ಕಸದ ವಿಲೇವಾರಿ ಗಾಡಿಗಳೇನಿದ್ದಾವೆ, ಆ ವಿಲೇವಾರಿ ಗಾಡಿಗಳ ಮುಖಾಂತರವಾಗಿ ಇವತ್ತೇ ನಾವು ಅದನ್ನು ಅನೌನ್ಸನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ದಯವಿಟ್ಟು ಇಷ್ಟೇ ತಾರೀಕು 12ನೇ ತಾರೀಕಿನ ಒಳಗೆ ನಿಮ್ಮ ನಾಯಿಗಳನ್ನು ನೀವು ಕಟ್ಕೋಬೇಕು. ನಾವು 12ನೇ ತಾರೀಕಿಗೆ ಇಲ್ಲಿ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಬೀದಿ ನಾಯಿಗಳನ್ನು ಹಿಡಿಯೋಕ್ಕೆ ಸ್ಟಾರ್ಟ್ ಆಗ್ತವೆ. ಅದಕ್ಕೋಸ್ಕರ ಸಾರ್ವಜನಿಕರಲ್ಲಿ ಮತ್ತೊಮ್ಮೆ ನಾನು ವಿನಂತಿ ಮಾಡ್ತೀನಿ, ದಯವಿಟ್ಟು ನಿಮ್ಮ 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 ಸ್ವಂತ ಮಾಲಿಕೆಯ ನಾಯಿಗಳನ್ನು ನೀವು ಕಟ್ಕೊಳ್ಳಿ. ಯಾಕಂದರೆ ಎಲ್ಲರೂ ಕೂಡ ಇದಕ್ಕೆ ಲಕ್ಷ್ಮೇಶ್ವರ ಪಟ್ಟಣದ ಎಲ್ಲ ಸಾರ್ವಜನಿಕರು, ಹಿರಿಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಮತ್ತು ಎಲ್ಲ ಒಂದು ಜನಪ್ರತಿನಿಧಿಗಳು ಕೂಡ ನಾವು ಸಹಕಾರ ನೀಡಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.